ನಮಸ್ಕಾರ ವೀಕ್ಷಕರೇ, ಇಂದು ಅದೆಷ್ಟೋ ಜನರು Hotel ರೆಸ್ಟೋರೆಂಟ್ಗಳಿಗೆ ಮಾರು ಹೋಗಿದ್ದಾರೆ. ಬೆಂಗಳೂರಿನಂಥ ಮಹಾನಗರಗಳಲ್ಲಿ ವೀಕೆಂಡ್ ಆದರೆ Hotel ರೆಸ್ಟೋರೆಂಟ್ಗಳನ್ನೇ ಅವಲಂಬಿತರಾಗಿದ್ದಾರೆ. ಅದರಲ್ಲೂ ಯುವ ಪೀಳಿಗೆ ಪಬ್, ಬಾರ್ ಅಂತಹ ಆಕರ್ಷಣೆಗಳಿಗೆ ಮನಸೋತಿದ್ದಾರೆ. ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಹಲವಾರು ಹೋಟೆಲ್ಸ್, ರೆಸ್ಟೋರೆಂಟ್ಸ್ಗಳು ತಲೆ ಎತ್ತಿವೆ. ಆದರೆ ನೂರು ವರ್ಷವಾದರೂ ಅದೇ ವೈಶಿಷ್ಟ್ಯತೆ, ಶುದ್ಧತೆ ಹಾಗೂ ಗುಣಮಟ್ಟವನ್ನು ಕಾಯ್ದುಕೊಂಡು ಬಂದಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ hotel M T R. M T R ಎಂದು ಸಾಮಾನ್ಯವಾಗಿ ಕರೆಯಲಾಗುವ Mavalli tiffin room ರೆಸ್ಟೋರೆಂಟ್ಗಿಂತಲೂ ಹೆಚ್ಚಿನದಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಲಾಲ್ಬಾಗ್ ರಸ್ತೆಯಿಂದ ಇವರ ಇತಿಹಾಸ ಶುರುವಾಗುತ್ತದೆ. ಎಂ ಟಿ ಆರ್ನ ಮೂಲ ಸಂಸ್ಥಾಪಕರಾದ ಪರಮೇಶ್ವರ ಮಯ್ಯ, ಗಣಪಯ್ಯ ಮಯ್ಯ ಮತ್ತು ಯಜ್ಞನಾರಾಯಣ ಮಯ್ಯರವರು ಸಾವಿರದ ಒಂಬೈನೂರ ಇಪ್ಪತ್ತರ ಆಸುಪಾಸಿನಲ್ಲಿ ಉಡುಪಿ ಹತ್ತಿರ ಒಂದು ಸಣ್ಣ ಕುಗ್ರಾಮವನ್ನು ತೊರೆದು ಬೆಂಗಳೂರಿನ ಕಡೆ ಪ್ರಯಾಣ ಬೆಳೆಸಿದರು. ಅಡುಗೆಯಲ್ಲಿ ಪ್ರವೀಣರಾಗಿದ್ದ ಅವರು ಆ ಕಾಲದ ಪ್ರಮುಖರ ಮನೆಗಳಲ್ಲಿ ಅಡುಗೆಯವರಾಗಿ ಉದ್ಯೋಗವನ್ನು ಕಂಡುಕೊಂಡರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪರಮೇಶ್ವರ ಮಯ್ಯ ಮತ್ತು ಗಣಪಯ್ಯ ಮಯ್ಯರವರು ಬೆಂಗಳೂರಿನ ಲಾಲ್ಬಾಗ್ನತ್ತಿರ ಮಾವಳ್ಳಿ ಪ್ರದೇಶದಲ್ಲಿ ಕಾಫಿ ಮತ್ತು ಇಡ್ಲಿಗಳನ್ನು ನೀಡುವ ಬ್ರಾಹ್ಮಣ ಕಾಫಿ ಕ್ಲಬ್ ಎಂಬ ಸಣ್ಣ ಹೋಟೆಲನ್ನು ಪ್ರಾರಂಭಿಸಿದರು. ಗರಿಗರಿಯಾದ ದೋಸೆ, ತುಪ್ಪದಂತಿರುವ ಇಡ್ಲಿ, ಫಿಲ್ಟರ್ ಕಾಫಿ ಎಲ್ಲ ಬೆಲೆಯೂ ಕೇವಲ ಎರಡು ಆಣೆ. ದಿನಗಳು ಕಳೆಯುತ್ತಾ ಈ Hotel ಜನಪ್ರಿಯತೆಯನ್ನು ಗಳಿಸಿತು. ಐದು ವರ್ಷಗಳ ನಂತರ ಪರಮೇಶ್ವರ ಮಯ್ಯ ಮರಣ ಹೊಂದುತ್ತಾರೆ. ನಂತರ ಯಜ್ಞನಾರಾಯಣ ಮಯ್ಯ ತನ್ನ ಸಹೋದರ ಗಣಪಯ್ಯ ಮಯ್ಯನ ಜೊತೆ ಹೋಟೆಲನ್ನು ನಡೆಸುತ್ತಿದ್ದರು. ಮುಂದಿನ ಮೂರು ದಶಕಗಳವರೆಗೆ ಯಜ್ಞನಾರಾಯಣರವರು ತಮ್ಮ ಉದ್ಯಮಶೀಲ ಮಾರ್ಗಗಳಿಂದ ಹೋಟೆಲನ್ನು ಸುಲಭವಾಗಿ ನಿರ್ವಹಿಸಿ ಪ್ರಶಂಸೆ ಮತ್ತು ಖ್ಯಾತಿಯನ್ನು ತಂದರು. ಅದು ಸಾವಿರದ ಒಂಬೈನೂರ ನಲವತ್ತೆರಡ ಇಸವಿ, ಎರಡನೇ ಮಹಾಯುದ್ಧದ ಸಮಯ. ಭಾರತವು ತೀವ್ರ ಅಕ್ಕಿ ಕೊರತೆಯನ್ನು ಎದುರಿಸುತ್ತಿದ್ದಾಗ ಅಕ್ಕಿಯಿಂದ ಇಡ್ಲಿ ಮಾಡಲು ಕಷ್ಟಕರವಾಗಿತ್ತು. ಯಜ್ಞನಾರಾಯಣವರು ವೃತ್ತಿಪರ ಅಡುಗೆಯವರಾದ ಕಾರಣ ವಿವಿಧ ಪದಾರ್ಥಗಳೊಂದಿಗೆ ಪ್ರಯೋಗವನ್ನು ಪ್ರಾರಂಭಿಸಿದರು. ನಂತರ ಅಕ್ಕಿಯ ಬದಲಿಗೆ ರವೆಯಿಂದ ಇಡ್ಲಿಯನ್ನು ಕಂಡುಹಿಡಿದರು. ಈ ರವಾ ಇಡ್ಲಿ ಕರ್ನಾಟಕ ಮಾತ್ರವಲ್ಲದೆ ದೇಶ ವಿದೇಶದಲ್ಲೂ ಪ್ರಸಿದ್ಧಿ ಪಡೆಯಿತು. ಹೀಗೆ ಬ್ರಾಹ್ಮಿನ್ ಕಾಫಿ ಕ್ಲಬ್ ಪ್ರಸಿದ್ಧಿ ಪಡೆಯುತ್ತಾ ಹೋದಂತೆ ಯಜ್ಞನಾರಾಯಣ್ರವರು ತನ್ನ ಹೋಟೆಲ್ಗೆ ಬರುವ ಗ್ರಾಹಕರಿಗೆ ಮತ್ತಷ್ಟು ಸೌಲಭ್ಯ ಒದಗಿಸುವ ಕಾರಣಕ್ಕೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಯುರೋಪ್ ಖಂಡಕ್ಕೆ ಅಧ್ಯಯನ ಮಾಡಲು ಪ್ರಯಾಣ ಬೆಳೆಸುತ್ತಾರೆ.
ಅಲ್ಲಿ ಅವರು ರೆಸ್ಟೋರೆಂಟ್ಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ, ಹೇಗೆ ಶಿಸ್ತು, ಸ್ವಚ್ಛತೆ, ನೈರ್ಮಲ್ಯಗಳನ್ನು ಅನುಸರಿಸುತ್ತದೆ ಎಂದು ತಿಳಿದುಕೊಂಡರು. ಭಾರತಕ್ಕೆ ಹಿಂದಿರುಗಿ ಅವರು ತನ್ನ ಹೋಟೆಲ್ನಲ್ಲಿ ಹೊಸ ಬದಲಾವಣೆಗಳನ್ನು ತಂದರು. ಶಿಸ್ತು, ಸ್ವಚ್ಛತೆ, ನೈರ್ಮಲ್ಯಗಳ ಜೊತೆ ಆರೋಗ್ಯ ಮತ್ತು ಸರಿಯಾದ ಆಹಾರ ಪದ್ಧತಿ ಕುರಿತು ಒಂದು ಕಿರು ಪುಸ್ತಕವನ್ನು ಬರುವ ಗ್ರಾಹಕರಿಗೆ ವಿತರಿಸುತ್ತಿದ್ದರು. ಯಜ್ಞನಾರಾಯಣರ ಕನಸಿನಂತೆ Restaurant ಪ್ರಸಿದ್ಧಿ ಪಡೆದುಕೊಳ್ಳುತ್ತಾ ಹೋಯಿತು. ಇವರು ಬ್ರಾಹ್ಮಿನ್ ಕಾಫಿ ಕ್ಲಬ್ನ ಮತ್ತಷ್ಟು ದೊಡ್ಡದಾಗಿ ಮಾಡುವ ಕಾರಣ ಪಕ್ಕದಲ್ಲೇ ಜಾಗ ಖರೀದಿಸಿ ಹೊಸ Restaurant ಒಂದನ್ನು ನಿರ್ಮಿಸಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ Mavalli tiffin room ಎಂದು ನಾಮಕರಣ ಮಾಡಿದರು. ಇದು ಲಾಲ್ಬಾಗ್ ರಸ್ತೆಯಲ್ಲಿ ಅಂದು ನೆಲೆಗೊಂಡು ಈಗಲೂ ನಿಂತಿದೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಯಜ್ಞನಾರಾಯಣ ಮಯ್ಯರವರ ನಿಧನದ ನಂತರ ಅವರ ಸೋದರಳಿಯರಾದ ಹರಿಶ್ಚಂದ್ರ Maiyya MTR ಅನ್ನು ಮುಂದುವರಿಸುವ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಭಾರತ ದೇಶವು ಎಮರ್ಜೆನ್ಸಿ ಘೋಷಿಸಿತ್ತು. ಆಗ ಭಾರತ ಸರ್ಕಾರವು MTR ಸೇರಿದಂತೆ ನಗರದ ಐದು ಪ್ರಸಿದ್ಧ ರೆಸ್ಟೋರೆಂಟ್ಗೆ ಕರೆ ಮಾಡಿ ಗ್ರಾಹಕರ ಉಪಯೋಗಕ್ಕಾಗಿ ಸರ್ಕಾರವು ಅನುಮೋದಿಸಿದ ದರಗಳ ಪ್ರಕಾರ ತಮ್ಮ ತಮ್ಮ ರೆಸ್ಟೋರೆಂಟ್ಗಳಲ್ಲಿ ಆಹಾರದ ಬೆಲೆಗಳನ್ನು ಕಡಿಮೆ ಮಾಡಬೇಕೆಂದು ಹೇಳಿತು. ಕೆಲವು ಹೋಟೆಲ್ಗಳು ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಂಡು ಕಡಿಮೆ ದರ ವಿಧಿಸಿತು. ಆದರೆ MTR ಆಹಾರದ ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳದೆ ಸರ್ಕಾರ ವಿಧಿಸಿದ ದರದಲ್ಲೇ ಗ್ರಾಹಕರಿಗೆ ತಲುಪಿಸಿತು. ಅದರ ಜೊತೆಯಲ್ಲೇ Hotel ಹೊರಗಡೆ ದಿನದ ನಷ್ಟವನ್ನು ತಿಳಿಸುವ ಬೋರ್ಡನ್ನು ಕೂಡ ಹಾಕಿತು. ಹೀಗೆ MTR ಹದಿನಾರು ದಿನಗಳವರೆಗೆ ಮುಂದುವರಿಸಿತು. ನಂತರ ನಷ್ಟ ಭರಿಸಲಾಗದೆ ರೆಸ್ಟೋರೆಂಟ್ನ ಮುಚ್ಚಲ್ಪಟ್ಟಿತು. ಅದೇ ಸಮಯದಲ್ಲಿ MTR hotel ಪಕ್ಕದಲ್ಲೇ ಒಂದು ಸಣ್ಣ ಡಿಪಾರ್ಟ್ಮೆಂಟಲ್ ಸ್ಟೋರನ್ನು ತೆಗೆದು ಅದರಲ್ಲಿ ರವಾ ಇಡ್ಲಿ ಮಿಶ್ರಣ ಜೊತೆ ಇತರ ವಸ್ತುಗಳ ಮಿಶ್ರಣಗಳನ್ನು ತಯಾರಿಸಿ ಮಾರಾಟ ಮಾಡಲು ಪ್ರಾರಂಭಿಸಿತು. ಹೀಗೆ ಇದು ಕೆಲವು ವರ್ಷಗಳ ಕಾಲ ಮುಂದುವರೆದುಕೊಂಡು ಹೋಯಿತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭಾರತ ಸರ್ಕಾರವು ತುರ್ತು ಪರಿಸ್ಥಿತಿಯನ್ನು ಹಿಂತೆಗೆದುಕೊಂಡ ನಂತರ MTR ಹೋಟೆಲನ್ನು ಮತ್ತೆ ತೆರೆಯಲಾಯಿತು. ಮೂಲ ಗುಣಮಟ್ಟ ಮತ್ತು ಸಂಪ್ರದಾಯವನ್ನು ಉಳಿಸಿಕೊಂಡು ಬೆಂಗಳೂರಿನೊಳಗೆ ಹೊಸ ಶಾಖೆಗಳನ್ನು ವಿಸ್ತರಿಸಲು ಪ್ರಾರಂಭಿಸಿತು. MTR ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ಬೆಳೆಯಿತು. ಕರ್ನಾಟಕವಲ್ಲದೆ ತಮಿಳುನಾಡು ಮತ್ತು ಆಂಧ್ರಪ್ರದೇಶದಲ್ಲೂ ತನ್ನ ಶಾಖೆಗಳನ್ನು ತೆರೆಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ MTR ಬ್ರ್ಯಾಂಡನ್ನು ಎರಡು ರೀತಿಯಲ್ಲಿ ವಿಭಜಿಸಲಾಯಿತು. ಒಂದು MTR Restaurant, ಮತ್ತೊಂದು MTR packaged food. ತೊಂಬತ್ತರ ದಶಕದಲ್ಲಿ ಭಾರತದಲ್ಲಿ ವೆಸ್ಟರ್ನ್ ಮತ್ತು ಚೈನೀಸ್ ಪ್ಯಾಕೇಜ್ ಫುಡ್ಗಳಾದ ಪಾಸ್ಟಾ, ನೂಡಲ್ಸ್, ಕೆಲಾಗ್ಸ್, ಓಟ್ಸ್ ಅನ್ನುತ್ತಿದ್ದ ಕಾಲದಲ್ಲಿ ಎಂ ಟಿ ಆರ್ನವರು ಭಾರತೀಯರಿಗೆ ಬೇಕಾದ ಇಡ್ಲಿ, ತವಾ ಇಡ್ಲಿ, ಉಪ್ಮಾ, ಪೋಹ, ರಸಂ ಅಂತಹ ರೆಡಿ ಟು ಈಟ್ ಪ್ಯಾಕೇಜ್ ಫುಡ್ಸ್ನಿಂದ ಮಸಾಲೆ ಮಿಶ್ರಣಗಳವರೆಗೆ ಮಾರುಕಟ್ಟೆಗೆ ಬಿಟ್ಟು ತುಂಬ ಅನುಕೂಲ ಮಾಡಿಕೊಟ್ಟರು.
MTR ಭಾರತದಲ್ಲಿ ಅಲ್ಲದೆ ಮಲೇಷಿಯಾ, ಸಿಂಗಾಪುರ್ ಮತ್ತು ದುಬೈಗಳಲ್ಲಿ ಹೋಟೆಲ್ಗಳನ್ನು ತೆರೆದರು. ಅದಲ್ಲದೆ ಮೂವತ್ತೆರಡು ದೇಶಗಳಿಗೆ ತನ್ನ MTR package ಫುಡ್ಸ್ಗಳನ್ನು ಎಕ್ಸ್ಪೋರ್ಟ್ ಮಾಡಲು ಪ್ರಾರಂಭಿಸಿದರು. ಎರಡು ಸಾವಿರದ ಏಳರಲ್ಲಿ ನಾರ್ವೇಜಿಯನ್ ಸಂಘಟಿತ ಸಂಸ್ಥೆಯಾದ ಆರ್ಕ್ಲಾ ಗ್ರೂಪ್ MTR ಪ್ಯಾಕೇಜ್ ಫುಡ್ಸ್ಗಳನ್ನು ನೂರು ಮಿಲಿಯನ್ ಡಾಲರ್ಗೆ ಖರೀದಿಸಿತು. ಈಗ ಒಟ್ಟು MTR ಸಾವಿರ ಕೋಟಿಯ ವಹಿವಾಟು ನಡೆಸುವ ದೊಡ್ಡ ಬ್ರ್ಯಾಂಡ್ ಆಗಿ ಹೊರಹೊಮ್ಮಿದೆ. ನೈರ್ಮಲ್ಯಕ್ಕೆ ಆದ್ಯತೆ ನೀಡಿ ಬೆಂಗಳೂರಿನಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಪ್ಲೇಟ್ ಮತ್ತು ಸ್ಟೈನ್ಲೆಸ್ ಸ್ಟೀಲ್ ಕಪ್ ಬಳಸಿದ ಮೊದಲ Hotel ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಬೆಂಗಳೂರು ದಶಕಗಳಿಂದ ಬೆಳೆದು ಬದಲಾದರೂ MTR ಸ್ಥಿರವಾಗಿ ನಿಂತಿದೆ. ಅದೆಷ್ಟೋ ರಾಜಕಾರಣಿಗಳಿಗೆ, ಸಿನಿಮಾ ನಟರಿಗೆ, ಸಾರ್ವಜನಿಕರಿಗೆ ಪ್ರೀತಿಯ ಸಂಸ್ಥೆಯಾಗಿಯೂ ಕೂಡ ಉಳಿದಿದೆ. MTR ಇಂದಿಗೂ ಅದರ ಗುಣಮಟ್ಟವನ್ನು ಮತ್ತು ಸಂಪ್ರದಾಯಕ್ಕೆ ಹೆಸರಾಗಿ ನೂರು ವರ್ಷ ಪೂರೈಸಿ ಮೂರನೇ ತಲೆಮಾರಿನೊಂದಿಗೆ ಮುನ್ನುಗ್ಗುತ್ತಿದೆ. MTR ಕೇವಲ ರೆಸ್ಟೋರೆಂಟ್ಗೆ ಸಂಬಂಧಿಸಿದ್ದಲ್ಲ, ಇದೊಂದು ಪರಿಶ್ರಮ ಮತ್ತು ನಮ್ಮೆಲ್ಲರ ಹೆಮ್ಮೆಯ Hotel.